ಹಾಕಿಲ್ಲ ನೋಡಪ್ಪ, ನೋಡಪ್ಪ, ಬರ್ಬಿಡವ್ರೆ.
ಒಂದು ನಿಮಿಷ.
ಸಂಜೆ ಆಗ್ತಾ ಬಂದು ಸಂಜೆ ಬೇಗ ಆಗೋಗ್ಬಿಡುತ್ತೆ. ತಿರುಗಿ ನಾಳೆ ಬೆಳಿಗ್ಗೆ ಆಮೇಲೆ ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಅವ್ಯವಸ್ಥೆಗಳ ಮಧ್ಯೆ ಒದ್ದಾಡಬಾರ್ದು ನಾವು. ಅದು ಹಾಸನಲ್ಲಿ ಒಬ್ಬ ಮುಖ್ಯಮಂತ್ರಿಗಳು ನಾನು ಬರ್ತೀನಿ ಬಾರಪ್ಪ ಅಂತ ಕೇಳ್ಬೇಕು ಧೈರ್ಯವಾಗಿ.
ಮೈಕ್ ಹಾಕ್ಬಿಡಿ ಸರ್, ಮೈಕ್ ಹಾಕ್ಬಿಡಿ. Mic mic mic.
ಹಾಸನಲ್ಲಿ ಕಾರ್ಯಕ್ರಮ ಇದ್ರು ಇಲ್ಲಿ ಈ ಕಾರ್ಯಕ್ರಮ ಮುಗಿಸ್ಬಿಟ್ಟು ಹೋಗ್ತೀನಿ ಅಂತ. ಇದರಲ್ಲಿ ಉಪಮುಖ್ಯಮಂತ್ರಿಯವ್ರನ್ನ ನಾನು ಪಕ್ಷಾತೀತ, ಜಾತ್ಯತೀತ ನಾನೇನು ಮಾತಾಡ್ತಾ ಇದ್ದೀನಿ ಅಂದರೆ, ಕಲಾಪದಲ್ಲಿ ಒಂದು ದಿವಸ ಮಾತಾಡುವಾಗ ಅಮ್ಮವರ ನಿಧನದ ನಂತರ ಕೆಲವೊಬ್ಬರು ಬದುಕಿದ್ದು ಸತ್ತಾಗಿರ್ತಾರೆ, ಕೆಲವೊಬ್ಬರು ಸತ್ತಿದ್ದು ಬದುಕಿರ್ತಾರೆ. ಅದರಲ್ಲಿ ಡಾಕ್ಟರ್ ಎಂ lilavathi ಯವರು ಹಾಗೇನೆ ಅನ್ನೋದಂತೆ ಆ ವಿಷಯ ಮಾತಾಡಿ. ಸೊ ನನಗೇನು ಅನ್ನಿಸ್ತು, ಅವರ ಅಮೃತ ಹಸ್ತದಿಂದಲೇ ಇದು ಬಿಡುಗಡೆ ಆಗಬೇಕು ಅನ್ನುವಂಥ ನನ್ನ ಹಠ ಅಷ್ಟೇ, ಇನ್ನೇನೂ ಇಲ್ಲ ಪಾಪ, ಯಾವ ವಿಷಯನೂ ಇಲ್ಲ. ಅದು ಬಿಡುಗಡೆ ಆಗಿ ಇದು ಅಭಿವೃದ್ಧಿ ಹೊಂದಿ ಜನಗಳಿಗೆ ಬೇಕಾಗಿರುವಂಥ ಒಂದು ದೇಗುಲನು, ಅನ್ನದಾಸೋಹನು, ಬಡವರಿಗೆ, ಹಳ್ಳಿ ಜನಕ್ಕಾಗಲಿ, ಇನ್ಯಾರೇ ಬಂದು ಭಕ್ತಾದಿಗಳೇ ಆಗಲಿ ಬರೀ ಕೈಯಲ್ಲಿ ಅವ್ರು ಹೋಗ್ದಿರ ಇದು ಒಳ್ಳೇದಾಗಬೇಕು ಅನ್ನುವಂಥದ್ದೇ ಉದ್ದೇಶ ಏನಿಲ್ಲ.
ಬನ್ನಿ, ಇದು ಊಟ ಊಟ.
ಫ್ರಿಡ್ಜ್ ಸೆಟಪ್ ಮಾಡಿದ್ವಿ, ಸಿಲಿಂಡರ್ ಗ್ಯಾಸ್ ಸ್ಟೋರೇಜ್ ಮಾಡಿ, ಸ್ಟೋರೇಜ್ ಬಾತ್ರೂಮ್ ಗಿತ್ರೂಮ್ ತೊಳೆಯೋಕ್ಕೆ ಸಿಂಕ್ ಮಾಡಿ ತುಂಬ ಶಿಸ್ತಾಗಿ ನಡೀಲೇಬೇಕು ಅನ್ನುವಂಥ ಉದ್ದೇಶದಿಂದ
Bro, ಮೇಲ್ಗಡೆ ಒಂದು ಮೈಕ್ ಇಟ್ಕೊಳ್ಳಿ.
ಬನ್ನಿ.
ಬಾತ್ರೂಮ್ ಮಾಡಿ ಕ್ಲೀನಾಗಿ ಮಾಡಿ. ನಿಮಗೆ ಭವಿಷ್ಯದಲ್ಲಿ ಅಲ್ಲಿ ನಾವು ಇದು ಮಾಡ್ತಾ ಇದ್ದೀವಿ, ನಮ್ಮ ಇನ್ನೊಂದು ಗೆಸ್ಟ್ ಹೌಸ್ ಮಾಡಿದ್ರೆ ಕಲಾವಿದರೆಲ್ಲ ಬಂದಾಗ
ಹ್ಞೂ, ಗೆಸ್ಟ್ ಹೌಸು ಆರ್ಟಿಸ್ಟ್ರುಗಳು ಬರ್ತಾರಲ್ವಾ?
ಹ್ಞೂ ಹ್ಞೂ
ಕೆಳಗಡೆ ಹತ್ತಿ ಇಳಿಯೋಕ್ಕಾಗ್ದಿರೋ ಪರಿಸ್ಥಿತಿ ಆಗುತ್ತೆ, ಎಷ್ಟು ಕಷ್ಟ ಆಗುತ್ತೆ.
ಖಂಡಿತ ಖಂಡಿತ.
ಇಲ್ಲಿನೇ ಗೆಸ್ಟ್ ಹೌಸ್ ಮಾಡಿಬಿಟ್ಟು ಮೆಟ್ಲೇ ಇಡಲ್ಲ, ಡೈರೆಕ್ಟ್ ವೆಹಿಕಲ್ ಹೋಗಲ್ಲಿ ನಿಂತರೆ ಇಳಿದು ಅವ್ರ ರೂಮ್ಗೆ ಹೋಗ್ಬೇಕು.
ಓಕೆ
ಆ ಥರ ಒಂದು ಭಾವನೆಯಲ್ಲೇ ಇದನ್ನು ಕಲಾವಿದರಾಗಲಿ ಅತಿಥಿಗಳಾಗಲಿ ಯಾರೇ ಆಗಲಿ ಬಂದು ನೆಮ್ಮದಿಯಾಗಿದ್ದು.
ಓಕೆ ಸರ್, ಇದು ಎಷ್ಟು ಎಕರೆ ಇದೆ ಟೋಟಲ್?
ಇದು ಹೆಚ್ಚು ಕಡಿಮೆ ಹತ್ರ ಹತ್ರ 1 ಎಕರೆ ಇದೆ.
1 ಎಕರೆ ಇದೆ.
ಸೊ ನಾವು ಲಿಮಿಟೆಡ್ ಆಗಿಯೇ ಇದನ್ನು ಪ್ಲ್ಯಾನ್ ಮಾಡಿ ಪ್ರಕೃತಿಯೊಂದಿಗೇನೆ ಇದು ಇರಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಮಾಡಿದ್ರೆ ಇಲ್ಲಿ ಸೀಬೆ ಹಾಕಿದ್ದೀವಿ, ಆಮೇಲೆ ನಿಮಗೆ ಕಿತ್ತಳೆ ಹಾಕಿದ್ದೀವಿ, ನಿಂಬೆ ಹಾಕಿದ್ದೀವಿ, ಗಜ ನಿಂಬೆ ಹಾಕಿದ್ದೀವಿ, ಇವೆಲ್ಲ ಅಮ್ಮನಿಗೆ ಇಷ್ಟವಾದ್ದು.
ಸರ್, ಈಗ ಏನೇನು ಬೆಳೆ ಹಾಕಿದ್ದೀರಾ ಈ 1 ಎಕರೆಯಲ್ಲಿ ಈಗ ಸದ್ಯಕ್ಕೆ? ಓಕೆ
ಆಮೇಲೆ ರಂಬುತಾನ್ ಅಂತ ಅದೊಂದು ಸಿಂಗಪುರ್ ವೆರೈಟಿ ಹಣ್ಣಿಂದು ಅದು ಹಾಕಿದ್ದೀವಿ.
ಓಕೆ ಓಕೆ
ಸೀತಾಫಲ, ಬಾಲನಗರ ಸೀತಾಫಲ ಅಂತ ಹಾಕಿದ್ದೀವಿ.
ಓಕೆ.
ಈಗ ಬೋಗನ್ವಿಲ್ಲ ಅಂತ ರೋಸ್ ಕಲರ್ ಇದು ನೀವು ನೋಡ್ತಾ ಇದ್ದೀರಲ್ಲ ಹೂವದು ಭಾರಿ ಇಷ್ಟ ಬಣ್ಣ ಅವರು ಅಮ್ಮವ್ರಿಗೆ.
ಹೌದು. ಓ ಓಕೆ.
ಅಮ್ಮ
ಹಾಗಾದ್ರೆ ಅಮ್ಮನೂ ಕೂಡ ಈ ಒಂದು ತೋಟದಲ್ಲಿ ಕಾಳ ಕಳೆದಿದ್ದಾರೆ.
ಅಯ್ಯೋಯ್ಯೋ ಕಾಲ ಇಲ್ಲೇ ಕೂತ್ಕೊಳ್ಳೋರು, ಅದೇ ಜಾಗದಲ್ಲಿ ಕೂತ್ಕೊಳ್ಳೋರು ಇವರು, ಚೇರ್ ಹಾಕೊಂಡೇ ಕೂತ್ಕೊಳ್ಳೋರು.
ಓಕೆ.
ಏನೋ ಬೇಡ, ನೆರಳೇನೋ ಬೇಡ, ನಾ ಹಿಂಗೆ ಚೇರಲ್ಲೇ ಕೂತ್ಕೋತೀನಿ ಅಂತ ಹೇಳ್ಬಿಟ್ಟು ಹೇಳೋರು ಅಮ್ಮ. ಅಮ್ಮವ್ರು ಎಲ್ಲಿ ಕೂತ್ಕೊಳ್ಳೋರು ಅಲ್ಲೇನೆ ಅವನು ಬ್ಲ್ಯಾಕಿ ಮಾಡ್ಕೊಳ್ಳೋರು.
ಹ್ಮ್ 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 ಹ್ಮ್
ಹಾಂ, ಈಗ ನೀನು ತಪ್ಪಿಸ್ಕೊಂಡು ಓಡೋಗ್ಬಿಡ್ತೀಯ, ನನಗೆ ಭಾರಿ ಬೇಜಾರಾಗತ್ತೆ ಅಂತ ಹೇಳ್ತಾನೆ ಅವನು.
ಹ್ಮ್.
ಈರಪ್ಪ ಇನ್ನೊಂದು ಸ್ವಲ್ಪ ದಿವಸ ಎಲ್ಲ ಮುಗಿಸ್ಕೊಂಡು ನಿನ್ನ ಜೊತೆಲೇ ಇದ್ಬಿಡ್ತೀನಿ. ಮತ್ತೆ ಅದೊಂದು ನೇರಳೆ, ಜಂಬು ನೇರಳೆ, ಅದು ಸ್ವಲ್ಪ ಬಿತ್ತನೆ ಇಲ್ಲ, ಸೀಡ್ಲೆಸ್ ಅದು, ಆ ಥರದೊಂದು ವೆರೈಟಿ ಒಂದು ಹಾಕಿದ್ವಿ.
ಓಕೆ.
ಇದು ಬಂದು ನಿಮಗೆ ಈ ಕ್ಯಾನ್ಸರ್ ಕಾಯಿಲೆಗೆ ಹೆಲ್ಪ್ ಆಗುತ್ತೆ, ಇದು ಲಕ್ಷ್ಮಣ್ ಫಲ ಅಂತ ಹೇಳಿ.
ಓಕೆ.
ಎಷ್ಟು ಮಾಡಿದ್ವಿ ಎಷ್ಟು ಗೊತ್ತಾ? ಅದು ನಮಗೆ ಸೌರ ಶಕ್ತಿಯಿಂದ ಸೋಲಾರ್ ಅದು, ಅದರಲ್ಲಿ ಮೋಟ್ರೆಲ್ಲ ಓಡುತ್ತೆ. ಫ್ಯೂಚರು ಅಮ್ಮವ್ರಿಗೆ ಇನ್ನೊಂದು ಎಕ್ಸ್ಟ್ರಾ 2, 4, 5 ಪ್ಯಾನೆಲ್ಲ ಹಾಕ್ಬಿಟ್ಟು ಸುಮ್ಮನೆ ಪವರ್ ಇದು ಮಾಡಬಾರ್ದು.
ಹ್ಮ್.
ಆಮೇಲೆ ಹೆಚ್ಚು ಕಡಿಮೆ ಸಿಂಗಲ್ ಫೇಸ್ನಲ್ಲೇ ಇದಾಗೋಂಗೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು, ಒಂದು ಗ್ರೈಂಡ್ರಿಗೂ ಒಂದು ರೆಫ್ರಿಜಿರೇಟ್ರಿಗೆ ಏನು ಬೇಕೋ ಅಷ್ಟೇ, ಮಿಕ್ಸಿನೇ ಅದು.
ಹ್ಮ್ ಹ್ಮ್.
ಒಂದು ದಿವಸ ಪುಳಿಯೋಗರೆ, ಒಂದು ದಿವಸ ಚಿತ್ರಾನ್ನ, ವಾಂಗಿಬಾತು, ಒಂದು ದಿವಸ ರೈಸ್ ಬಾತು, ಆ ಥರ ಮಾಡ್ಕೊಂಡು ಹೋಗೋಣ.
ಓಕೆ ಸರ್, ನಿಮ್ಮ ಥರ ಈ ಥರ ಕಾಲ ಕಳಿಬೇಕು, ಜಮೀನು ಮಾಡಬೇಕು, ತೋಟ ಮಾಡಬೇಕು ಅನ್ನೋರಿಗೆ ನಿಮ್ಮ ಆದರ್ಶ. ಆದರೆ ಹೇಗೆ ಮಾಡಬೇಕು ಸರ್? ಐಡಿಯಾ ಇರೋದಿಲ್ಲ ಹೆಂಗೆ ಮಾಡಬೇಕು, ಎಷ್ಟು ಎಕರೆ ತೊಗೋಬೇಕು ಅಂತ.
ವಯಸ್ಸಿರುವಾಗ ಚೆನ್ನಾಗಿ ದುಡಿದು ದುಡ್ಡನ್ನು ಅನಾವಶ್ಯಕವಾಗಿ ಕಳಿಬೇಡಿ.
ಓಕೆ.
ಅದನ್ನು ಕೂಡಿಟ್ಬಿಟ್ಟು 1 ಎಕರೆ ಜಮೀನಾದರೂ ಎಲ್ಲಾದರೂ ದೂರದಲ್ಲಾದರೂ ಕೊಂಡ್ಬಿಟ್ಟು, ಒಂದು ಆಸೆ ಇರುತ್ತೆ ಲಾಂಗ್ ಡ್ರೈವ್ ಹೋಗ್ಬೇಕು ಅಂತ, ಹೋಗಿ ಲಾಂಗ್ ಡ್ರೈವು ಅಲ್ಲಿ ಹೋಗಿ ಇರೋ ದುಡ್ಡನ್ನೇ ಕಳ್ಕೊಳ್ಳೋದ್ರ ಬದಲು ನಿಮ್ಮ ಜಮೀನಲ್ಲೇ ನೀವು ಒಂದಷ್ಟು ಕೆಲಸ ಮಾಡಿ ಸಂತೋಷ ಪಡ್ಕೊಂಡು ಬನ್ನಿರಿ.
ಹೌದು. ಓಕೆ.
ಈಗ ಸದಾ ಅಲ್ಲೇ ಇರುವಂಥ ಲ್ಯಾಂಡ್ ಲಾರ್ಡ್ ಇರ್ತಾರೆ, ಆಬ್ಸೆಂಟಿ ಲ್ಯಾಂಡ್ ಲಾರ್ಡ್ ಇರ್ತಾರೆ. ಆಬ್ಸೆಂಟಿ ಲ್ಯಾಂಡ್ ಲಾರ್ಡ್ ಯಾವುದು ಸ್ಥಿರವಾಗಿ ಉಳಿಯೋದು? ಕಲ್ಪವೃಕ್ಷ, ತೆಂಗಿನ ಮರ, ತೆಂಗು ಹಾಕ್ಸಿ ಅಲ್ವೇ. ಒಂದಷ್ಟು ಹಣ್ಣಂಪ್ಲು ಬೇಕು ಅಂತಂತ ಅನ್ನಿಸ್ತದೆ, ಒಳ್ಳೆ ಸೀತಾಫಲ ಗಿಡ ಹಾಕ್ಸಿ, ಕಾಯಿಲೆ ಬರಲ್ಲ ಅದಕ್ಕೆ, ಚೆನ್ನಾಗಿ ಬೆಳೀತಿದೆ. ಒಂದು ಒಳ್ಳೆ ನಿಮಗೆ ಬೇಕಾಗಿರೋ ಮಾವಿನ ಮರ ಹಾಕ್ಸಿ, ಅದರಲ್ಲಿ 12 ತಿಂಗಳು ಬಾರಮಾಸ ಅಂತ ಬರುತ್ತೆ, 12 ತಿಂಗಳು ಮಾವಿನ ಹಣ್ಣು ಬಿಡುವಂಥದ್ದು ಬರುತ್ತೆ, ಅಂಥದ್ದು ಹಾಕ್ಸಿ ಹೋಗಿ ಅಲ್ಲಿ ಒಂದಷ್ಟು ಸಂತೋಷ ಪಡ್ರಿ.
ಹೌದು
ಈಗ ಏನಾಗುತ್ತೆ, ಆ ಭೂಮಿ ನೀವು ಇಲ್ಲಿ ಈ 10 ವರ್ಷ ಏನು ನೀವು ದುಡಿತೀರ, ಅಲ್ಲೇನು ತೆಗೆದಾಕಿರ್ತೀರ, 10 ವರ್ಷ ಭೂಮಿಗೆ ವ್ಯಾಲ್ಯೂ ಬೆಳೆದ್ಬಿಟ್ಟಿರ್ತದೆ
ಹೌದು ಸರ್.
ಅಲ್ವಾ? ಸರಿ, ಅದು ಆಗಲಿಲ್ಲ, ಕನಿಷ್ಠ ಪಕ್ಷ ನಾವು ಜಮೀನು ಮಾಡೋಕ್ಕಾಗಲಿಲ್ಲ ಅಂದರೂ ಕೂಡ ಸಣ್ಣ ಸಣ್ಣದಾಗಿ ಈಗ 20 by 30 ಅಥವಾ 20 by 20 ಆ ಥರದ್ದು ನೀವು BMRDA approved plots ತೆಗೆದಿಟ್ಬಿಡ್ರಿ. ತೆಗೆದಿಟ್ಬಿಟ್ರೆ ನಿಮ್ಗೇನಾಗುತ್ತೆ, ನೀವು ಒಂದು 2 ವರ್ಷ 3 ವರ್ಷ ಬಿಟ್ಬಿಡಿ, ನೀವು ಹಾಕಿದ್ದಕ್ಕೆ 3ರಷ್ಟು 4ರಷ್ಟು ಬಾಧೆ ಕೊಟ್ಟಿರತ್ತಲ್ಲ ನಿಮಗೆ. ಹಾಂ, ಒಂದು ಸೈಟ್ ಮಾರ್ಕೊಳ್ಳಿ, ಒಂದು ಸೈಟಲ್ಲಿ ಮನೆ ಕಟ್ಟ್ರಿ, ಇನ್ನೊಂದು ಸೈಟ್ ಸ್ಪೇರ್ ಇಟ್ಕೊಳ್ಳಿ, ತಿರುಗಿ ಇದನ್ನು ಕೊಡ್ರಿ, ತಿರುಗಿ ಎಲ್ಲಾದ್ರೂ ತೆಗ್ದಾಕ್ರಿ, ಇನ್ನೇನು ಮಾಡೋದು? ಇದೇ ತಾನೇ we are migrating ಅಲ್ಲ ಪೂಜೆ.
ದುಡ್ಡು ಎಲ್ಲೋ ವೇಸ್ಟ್ ಮಾಡೋ ಬದಲು ಭೂಮಿಗೆ ಹಾಕಿ ಅಂತ ಹೇಳ್ತಿದ್ದೀರಾ.
ಇಲ್ಲ ಸೈಟ್ಗಾದರೂ ಮಾಡಿರಿ, ಇನ್ನೇನೋ ಮಾಡಿ, ಬೇರೆ ದಾರಿ ಇಲ್ಲ. ಎಚ್ಚರಿಕೆಯಾಗಿ ಮಾಡಿ, ಅಲ್ಲೇ ಮಾಡಿ ಮ್ಯೂಚುವಲ್ ಫಂಡ್ಸ್ ಮಾಡಿರಿ, ಮ್ಯೂಚುವಲ್ ಫಂಡ್ಸ್ ಮಾಡಿ.
ಹ್ಮ್. ಹೌದು.
ಈಗ ಹೇಳ್ತಾರೆ ಮಾಫ್ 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 ಮಾಡೋದು, ಮಲ್ಟಿ ಅಸೆಟ್ ಅಲೋಕೇಶನ್ ಫಂಡ್ ಏನಾಗುತ್ತೆ, ನೀವು ಒಂದ್ಸದ್ರಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅದೇ ಎಲ್ಲ ಫಂಡ್ಸ್ಗೂ ಹೋಗಿ ನಿಮ್ಗೆ ಇನ್ವಾಲ್ವ್ ಆಗಿಬಿಟ್ಟು ಅದನ್ನೇನು ಹೇಳ್ತಾರೆ ಅಂದರೆ 24% ಅಂತ ಒಬ್ಬರು ಹೇಳ್ತಾರೆ, ಇನ್ನೊಬ್ರು 41% ಅಂತ ಹೇಳ್ತಾರೆ.
ಹೌದು.
41ನೇ ಇರಬೇಕು ಅಂತಂದರೆ ಸಬ್ಜೆಕ್ಟ್ ಟು ಮಾರ್ಕೆಟ್ ರಿಸ್ಕು. ಏನು ಫ್ಲಕ್ಚುಯೇಷನ್ ಇರುತ್ತೋ ಶೇರಲ್ಲಿ ಹೋದಾಗ ನಿಮಗೆ ದೊಡ್ಡದಾಗಿ ಕಾಣಿಸ್ತಿದೆ, ಮ್ಯೂಚುವಲ್ ಫಂಡ್ಸಲ್ಲಿ ಹೋದಾಗ ನಿಮಗೆ ಫುಲ್ ಇನ್ವಾಲ್ವ್ಮೆಂಟ್ ಅದರಲ್ಲಿ ಇರಲ್ಲ.
ಹ್ಮ್.
ಅರ್ಥ ಆಗ್ತಾ ಇದ್ರೆ ನಿಮಗೆ? ಆಮೇಲೆ ಮಲ್ಟಿ ಅಸೆಟ್ ಅಲೋಕೇಶನ್ ಫಂಡ್ ಏನಾಗುತ್ತೆ, ಅದರಲ್ಲಿ ದುಡ್ಡು ಹಾಕಿದಾಗ ನೀವು ಅದು ಎಲ್ಲ ಕಡೆನೂ ಸುತ್ಕೊಂಡ್ಬಂದ್ಬಿಡತ್ತೆ. ಈಗ ಒಂದು ವಾರಕ್ಕೆ ಮುಂಚೆ ಒಂದು ಚೇಂಜ್ ಇನ್ 2 ಡೇಸಲ್ಲಿ ಒಂದು ಚೇಂಜ್ ಆಗುತ್ತೆ ಅಂದರೆ ಇದು ಬೇಡ ಅಂತ ಇದು ರಿಡೀಮ್ ಮಾಡಿಬಿಟ್ಟು ಇನ್ನೊಂದ್ರಲ್ಲಿ ಆಗ್ತದೆ, ಅದೇ ಅದೇ ಇದು ಮಾಡ್ಕೋತದೆ.
ಕರೆಕ್ಟ್.
ಸೊ ನಿಮಗೆ ಅಟ್ಲೀಸ್ಟ್ 24% ಬಂದರೆ you should be happy, ಸಂತೋಷವಾಗಿರಬೇಕು.
ಹೌದು. ಅಣ್ಣ, ಇನ್ನು ಆ ಜಾಗದ ವಿಶೇಷ ಏನ ಅದೊಂದು ಚಿಕ್ಕ.
ಇದಪ್ಪ ಮಂಟಪ ಅಮ್ಮ ಒಂದು ಈಗ ಇದು ಕೇರಳದವ್ರಿಗೆ ಹೇಳಿ ಪರದೆ ಮಾಡಿಸ್ತಾ ಇದ್ವಿ.
ಹಾಂ. ಹಾಂ.
ಇದನ್ನ ನಾವು ರಂಗಮಂಟಪ ಥರ ನಾವು ಚಿಕ್ಕದಾಗಿ ಒಂದು ಮಂಟಪ,
ಹಾಂ ಹಾಂ.
ಅಭಿಮಾನಿಗಳಿಗೆ ಕೂತ್ಕೊಂಡ್ಬಿಟ್ಟು ಯಾವ್ದಾದ್ರು ಅವ್ರಿಗೆ ಜಾನಪದ ಗೀತೆನೋ ಇದೋ ಭಾವಗೀತೆನೋ
ಹಾಡು ಹೇಳೋದಕ್ಕೆ, ಕುಣಿಯೋದಕ್ಕೆ.
ನಾಳೆ
ಎಲ್ಲ ಮಾಡ್ಕೋಬೋದು. ಇಷ್ಟು ಕಲಾವಿದರಿಗೆ ಇದು ಸನ್ಮಾನ ಮಾಡ್ತಾ ಇದ್ದೀವಿ.
ಹ್ಮ್.
ನಾನು ಹೇಳಿದ್ದೀನಿ.
ಹೇಳಿದ್ದೀರಾ?
ಹೇಳಿ.
ಒಂದು 4 ನಿಮಿಷ ಊಟ ಮಾಡ್ಬೇಕಂತ 4 ನಿಮಿಷ ಚಿಚ್ಚಾರ್ ತಗೊಂಡ್ಬಿಡ್ತೀನಿ.
ಓಕೆ ಬನ್ನಿ, ಆಯ್ತು.